ನಮಸ್ಕಾರ Karnataka, ಸೊಲ್ಮೆಲ್ ತುಳುನಾಡು. ನೀವು ತಮ್ಮನೇಲಿ ನೋಡ್ದಂಗೆ ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ. ಯಾವ್ದಾಗಿ ಒಂದು Pcod ಮುಖಾಂತರ ಬರುವಂತಹ ಒಂದು ಆ, ಮುಖದಲ್ಲಿ ಕೂದಲು ತುಂಬಾ ಹೆಂಗಸರಿಗೆ, ತುಂಬಾ ಹುಡುಗಿಯರಿಗೆ ಇದೊಂದು ವೆರಿ ಕಾಮನ್ ಆಗಿರುತ್ತೆ. ತುಂಬಾ ಕಾನ್ಶಿಯಸ್ ಆಗ್ತಾರೆ ಪಬ್ಲಿಕ್ ಅಲ್ಲಿ ಹೋಗ್ಲಿಕ್ಕೆ. ಏನ್ ಕಾಮನ್ ಅಂದ್ರೆ, because P C O D is very common, ಅದೇನೊಂದು ದೊಡ್ಡ ಡಿಸೀಸ್ ಅಂತ ನಾನು ಹೇಳಲ್ಲ. ತುಂಬಾ ಮಹಿಳೆಯರಿಗೆ ಒಂದು ನೂರಲ್ಲಿ ಒಂದು ನಲ್ವತ್ತು ಇಲ್ಲ ಐವತ್ತು ಜನರಿಗೆ ಆಲ್ಮೋಸ್ಟ್ ಇದ್ದೇ ಇರುತ್ತೆ Pcod. ಇದು ಯಾಕೆ ಬರುತ್ತೆ ಅಂದ್ರೆ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಇಂದ ಬರುತ್ತೆ. ಓಕೆ, ಸೊ ಪ್ಯೂರ್ಲಿ ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. First of all P C O D ಅಂದ್ರೆ ಅಥವಾ ಕೆಲವರು Pcos ಅಂತ ಹೇಳ್ತಾರೆ. ಇದರ ಮೀನಿಂಗ್ ಏನಂತ ಹೇಳ್ತೀನಿ ನಿಮಗೆ. P C O D polycystic ovarian disorder, P C O S polycystic ovarian syndrome, ಎರಡು ಒಂದೇ, ಡಿಫ್ರೆಂಟ್ ಟರ್ಮ್ಸ್ ಅಲ್ಲ, ಎರಡರ ಮೀನಿಂಗ್ ಒಂದೇ ಮೀನಿಂಗು. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಗರ್ಭಕೋಶದ ಅಂಡಾಶಯ ಇರುತ್ತೆ, ಸೊ ಗರ್ಭಕೋಶ ಟ್ಯೂಬ್ಸ್ ಇರುತ್ತೆ, ಪ್ಲಸ್ ಓವರೀಸ್ ಅಂತ ಹೇಳ್ತೀವಿ ನಾವು Kannada ದಲ್ಲಿ, ಅಂಡಾಶಯ ಅಂತ ಹೇಳ್ತೀವಲ್ಲ. ಸೊ ಅದರಲ್ಲಿ ಸಿಸ್ಟ್ ನೀರ್ಗೊಳೆ ಟೈಪ್ ಆಗುತ್ತೆ. ಆ ನೀರ್ಗೊಳೆ ಆದ ಕಾರಣ ನಮ್ಮ ನಿಮ್ಮ ಹುಡುಗಿಯರಲ್ಲಿ ಸೆಕ್ರೆಟ್ ಆಗುವಂತಹ ಸರ್ಟನ್ ಒಂದು ಹಾರ್ಮೋನ್ಸ್, ಪ್ರೊಜೆಸ್ಟ್ರಾನ್ ಆಗಿರಲಿ ಈಸ್ಟ್ರೋಜನ್ ಆಗಿರಲಿ, ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿ ಸೆಕ್ರೆಟ್ ಆಗುತ್ತೆ. ಸೊ ಅದರ ಕಾರಣ ಅವರಿಗೆ ಏನು ಹೇಳ್ತೀವಿ ನಾವು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆದ ಕಾರಣದಿಂದ ಅವರಿಗೆ thinning of the scalp hair, ಮುಖದಲ್ಲಿ ಮೊಡವೆಗಳಾಗೋದು, ಎಕ್ಸೆಸ್ ವೆಯ್ಟ್ ಗೇನ್ ಆಗೋದು, ಪ್ಲಸ್ ಮುಖದಲ್ಲಿ ಕೂದಲು ಬರೋದು, ಇನ್ನು Facial hair ನಾವು ಹೇಳ್ತೀವಿ, ಪ್ಲಸ್ ಪ್ರೆಗ್ನೆನ್ಸಿಲಿ ತುಂಬ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ಸ್ ಆಗೋದು, ಇದೆಲ್ಲ ತುಂಬ ಸಹಜವಾದ ಸಿಂಪ್ಟಮ್ಸ್ ಎಲ್ಲ Pcod ಮಹಿಳೆಯರಿಗೆ ಬರುವಂಥದ್ದು. ಓಕೆ, ಸೊ ಇದನ್ನು ನಾವು ಹೇಗೆ ತಡಿಬೋದು ಅಂದರೆ ಡೆಫಿನೆಟ್ಲಿ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಸರಿ ಮಾಡ್ಕೊಳ್ಬೇಕು. ತಿನ್ನುವ ಆಹಾರ ಆಗಲಿ, ಎಕ್ಸಸೈಸ್ ಆಗಿರಲಿ, ಜಂಕ್ ಫುಡ್ಡು, ಹೊರಗೆದು ಫುಡ್ಡು, ಎಣ್ಣೆದ ಐಟಮ್ಸ್, ಫ್ರೈಡ್ ಐಟಮ್ಸ್ ಇದೆಲ್ಲ ಕಡಿಮೆ ಕಡಿಮೆ ಮಾಡಿಕೊಂಡು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕಂತ ನಾನು ಹೇಳ್ತಿಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಎಕ್ಸಸೈಸ್ ರೆಗ್ಯುಲರಾಗಿ ಮಾಡ್ಕೊಳ್ಬೇಕು, ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು. ಈಗ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ನಿಮ್ಮದೊಂದು ಒಂದು ಹಂತಕ್ಕೆ ತುಂಬ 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 ನಿಮ್ಮ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಹಾಕೊಂಡು ಎಲ್ಲ ನಾರ್ಮಲ್ ಆಗಿ ಬರ್ತೀರಾ. ಪ್ಲಸ್ ಅದೊಂದು ಆಗಲಿಲ್ಲ ಅಂದರೆ then there is other things like O C pills ಅಂತ ನಾವು ಹೇಳ್ತೀವಿ. ನಮ್ಮ ಗೈನಕಾಲಜಿಸ್ಟ್ ಅವರು ರೆಕಮೆಂಡ್ ಮಾಡ್ತಾರೆ. ಅದನ್ನು ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ. ಸೊ ಅದನ್ನು ತಗೊಂಡ್ರೆ ನಿಮ್ಮ ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ಸ್ ಆಗುತ್ತೆ. Because ಇದರಲ್ಲಿ ಪೀರಿಯಡ್ಸ್ ಕೂಡ ಇರ್ರೆಗ್ಯುಲರ್ ಆಗುತ್ತೆ. ಸಿಕ್ಸ್ ಮಂತ್ಸ್ಗೆ ಒಮ್ಮೆ ಪೀರಿಯಡ್ಸ್ ಆಗೋದು, ಒನ್ ಇಯರ್ಗೆ ಒಮ್ಮೆ ಪೀರಿಯಡ್ಸ್ ಆಗೋದು, ಆಗೋದೇ ಇಲ್ಲ ಪೀರಿಯಡ್ಸ್, ಆದರೆ ಆಗ್ತಾನೆ ಇರುತ್ತೆ. ಸೊ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ಇದರಲ್ಲಿ. ಓಕೆ, ಬಟ್ ಇನ್ನೊಂದು ಏನು ಪ್ರಶ್ನೆ ಅಂದರೆ, ನಾನು ತಮ್ಮನೇಲಿ ನೋಡಿದಂಗೆ ನೀವು ಯಾವ ನಿಮಗೆ ನೀವು Bangalore ಯವರಾದರೆ, ಇಲ್ಲದ್ರೆ Mysore ಅವರಾದ್ರೆ, ಇಲ್ಲ Mangalore ಅವರಾದ್ರೆ, ಇಲ್ಲ Hubli, ಧಾರವಾಡ, Davangere, Shivamogga, ಗೊತ್ತಿಲ್ಲ ಯಾವ ಊರಲ್ಲೇ ಆದರೂ ಕೂಡ ನಾನೊಂದು ನಿಮಗೆ ಸೂಕ್ತವಾದ ಒಂದು ಹಾಸ್ಪಿಟಲ್ ನಿಮಗೆ, because ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟಲ್ಲಿ ತುಂಬ ಹಾಸ್ಪಿಟಲ್ಸ್ ಇರ್ಬೋದು, ಯಾವ ಹಾಸ್ಪಿಟಲ್ ಹೋಗಬೇಕು, ಯಾರನ್ನ ಕನ್ಸಲ್ಟ್ ಮಾಡಬೇಕು ಅಂತ ಒಂದು ಪ್ರಶ್ನೆ ಇರುತ್ತೆ. ಸೊ ಅದರ ಬಗ್ಗೆ ನಾನು ಪಾರ್ಟ್ ಟೂ ಅಲ್ಲಿ ವೀಡಿಯೋ ಮಾಡ್ಕೊಳ್ತೀನಿ. ಇದು ಪಾರ್ಟ್ ಒನ್, ಪಾರ್ಟ್ ಟೂ ಅಲ್ಲಿ ಮಾಡ್ಕೊಳ್ತೀನಿ. Pcod ಯಲ್ಲಿ ವೆಯ್ಟ್ ಲಾಸು ಹೆಂಗೆ ಮಾಡಬೇಕು ಎಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದರಲ್ಲಿ ಯಾವ ಆಸ್ಪತ್ರೆಗೆ ನೀವು ಯಾವ ಆಸ್ಪತ್ರೆ ಹೋಗಬೇಕು, ಯಾವ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಬೇಕು, ಯಾವ ಡಿಪಾರ್ಟ್ಮೆಂಟ್ ಹೋಗಿ ನೋಡ್ಬೇಕಂತ ಎಲ್ಲ ಪಾರ್ಟ್ ಟೂ ಅಲ್ಲಿ ಬರುತ್ತೆ. ನೀವು ಇಷ್ಟೇ ಮಾಡ್ಕೊಳ್ಬೇಕು. ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಎಲ್ರಿಗೂ. ಯಾರಿಗೆಲ್ಲ ಇದು ಇದೊಂದು ವಿಡಿಯೋ ಅತ್ಯಗತ್ಯವಾಗಿರುತ್ತೆ, ಯಾರಿಗೊಂದು ಹೆಲ್ಪ್ ಬೇಕು. ಇದು ನನ್ನ ಚಾನಲಲ್ಲಿ doctor Niranjan Samani, doctor K nineteen rider ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ ಯೂಟ್ಯೂಬ್ ಹೆಸರು. ಸೊ ಎರಡು ಇದು ಚಾನಲಲ್ಲಿ ನಿಮ್ಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಮತ್ತು ಎಂಟರ್ಟೈನಿಂಗ್ ವೀಡಿಯೋಸ್ ಮಾತ್ರ ಬರುತ್ತೆ. ಇದರಲ್ಲಿ ಏನು ಎಕ್ಸ್ಟ್ರಾ ಏನಿರಲ್ಲ. ನಾವು ಕೆಲವೊಂದು ಪೇಡ್ ಪ್ರಮೋಷನ್ ಮಾಡಿದ್ರು ಕೂಡ ಅದು ಜೆನ್ವಿನ್ ಆದ, ಅಥೆಂಟಿಕ್ ಆದ, ಸೈಂಟಿಫಿಕ್ ಬ್ಯಾಕ್ಟಪ್ ಆಗಿರುವಂತಹ ಒಂದು ಪ್ರಾಡಕ್ಟ್ಸ್ ನಿಮಗೆ ಮಾತ್ರ ನಾನು ರೆಕಮೆಂಡ್ ಮಾಡೋದು. ಹಣಕ್ಕೋಸ್ಕರ ಏನೋ ಎತ್ತ ಸುಮ್ಮನೆ ಹಿಂಗೆ ನಾನು ಏನೋ ರೆಕಮೆಂಡ್ ಮಾಡಲ್ಲ, because this I have earned, okay, my studies, hard work and everything. So ಇದನ್ನು ಅರ್ನ್ ಮಾಡಿದ ಮೇಲೆ ನಾನು ಜನರಿಗೆ ಸೇವೆ ಮಾಡುವಂತಹ ಒಂದು ಓದ್ ತೆಗೆದಾದ್ಮೇಲೆ ಅವರ ಮೇಲೆ, ಅವರ ಭರವಸೆ ಮೇಲೆ ನಾನು ಯಾವತ್ತೂ ಆಡಲ್ಲ. That is, you can completely trust on me. But ನಿಮಗೆ ಆದಷ್ಟು ಆದಷ್ಟು ನನ್ನ ಈ ಪೇಜ್ನಿಂದ ಮಾಹಿತಿ ಬರುವಂತೆ, ಒಂದು ಒಳ್ಳೆಯ ಮಾಹಿತಿ ಬರುವಂತೆ. ನನಗೆ ಇದರಲ್ಲಿ ಏನಿಲ್ಲ ಸರ್, ನಾವು ನೀವು ನನ್ನ ವೀಡಿಯೋಸ್ ನೋಡಿಕೊಂಡ್ರೆ ಡೆಫಿನೆಟ್ಲಿ ಏನು ಹೇಳ್ತಾರೆ, ಸ್ವಲ್ಪ ನಾನು ಅರ್ನ್ ಮಾಡ್ತೀನಿ ಯೂಟ್ಯೂಬ್ ಥ್ರೂ. That is ಎಲ್ಲರೂ ಮಾಡುವಾಗೆ ನಾನು ಅದೇ ಮಾಡ್ತಿದ್ದೀನಿ, ಏನು ಡಿಫ್ರೆಂಟ್ ಏನಿಲ್ಲ ಸರ್. ಸೊ ಅದನ್ನು ಮಾಡ್ತೀನಿ ಸರ್. ಬಟ್ ಈ ವಿಡಿಯೋ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನಾನು ಫೋರ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ರೀಚ್ ಆದರೆ ನಾನು ಪಾರ್ಟ್ ಟು ಡೆಫಿನೆಟ್ಲಿ ತೊಗೊಂಡು ಬರ್ತೀನಿ. ನಿಮಗೆ ಯಾವ ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟಲ್ಲಿ ಯಾವ ಆಸ್ಪತ್ರೆ ಹೋಗಬೇಕು, ಯಾರನ್ನ ಕನ್ಸಿಡರ್ ಮಾಡ್ಕೊಳ್ಬೇಕಂತ ನಾನು ಕರೆಕ್ಟಾಗಿ ಆ್ಯಪ್ಟಾಗಿ ಹೇಳ್ತೀನಿ. ಸೊ ಜಸ್ಟ್ ನೀವು ಒಂದು ಈ ವಿಡಿಯೋವನ್ನು ಸೇವ್ ಶೇರ್ ಮಾಡಬೇಕು, ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಸ್ಟೋರೀಸಲ್ಲೆಲ್ಲ ಶೇರ್ ಮಾಡಿ ಈ ಒಂದು ಕ್ಲಿಪ್ಸ್ ಎಲ್ಲ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಬೇಗದಲ್ಲಿ. ಸೊ ನಾನು Dr niranjan samani, Karnataka ದವನು, Mangalore ಹುಡುಗ. In the end I want tell one thing, that is eat healthy, stay healthy, only positivity, no negativity until my next video comes. Bye Karnataka, love you Tulunadu.